ಹೌದ್ರಿ ಗೌಡ್ರ, ನೀವ್ ಹೇಳಿದ ಮಾತ ನನಗ ಈಗ ಅರ್ಥ ಆಗಾಕತೈತಿ. ಎಷ್ಟ್ ದಿವ್ಸ ಬಡತನದಾಗ ಕಣ್ಣೀರಾಗ ಕೈ ತೊಳಿಬೇಕ್ರಿಪ್ಪ, ದುಡಿತನ ಹೊಟ್ಟೆ ತುಂಬಂಗಿಲ್ಲ. ಈ ಬಡತನ ಅಂಬುದ ಬಡವ್ರಿಗೆ ಒಟ್ಟ ಬರ್ಬಾರ್ದತ ನೋಡ್ರಿ ಗೌಡ್ರ. ನಾನು ಮನಸ್ಸ ಬದ್ಲಾಸೇನ್ರಿ. ಎಷ್ಟ್ ದಿವ್ಸ ಈ ಹರಕ್ ಸೀರಿ ಈ ಕರ್ಮಣಿ ಸರ ಹಾಕೊಂಡ್ ಅಡ್ಯಾಡ್ದ್ರಿ? ಆ ನನ್ ಗಂಡನ್ ಜೋಡಿ ನನಗೂ ಸಾಕ್ ಸಾಕಾಗಿ ಹೋಗೇತಿ. ನೀವ್ ಹೇಳಿದ ನನಗ ನೀವ ನಾ ಕೇಳಿದಟ್ಟ ರೊಕ್ಕ ಕೊಡ್ತನಂದರಿ, ಬಂಗಾರ ಕೊಡ್ತನಂದರಿ. ಇನ್ ಮ್ಯಾಲತ್ತ ಆ ನನ್ ಗಂಡಂದ ವಿಚಾರ ಬಿಟ್ಟು ಬಿಡ್ತೇನ್ರಿ. ಸಾಯಿವರ್ಗಿ ನಿಮ್ಮೊಳಗೆ ಇರ್ಬೇಕಂತ ನಿರ್ಧಾರ ಮಾಡಿ ಬಂದನ್ ನೋಡ್ರಿ.
<laughs> ಕಸ್ತೂರಿ, ಇದಕ್ಕಂತಾರ ತಿಳಿದವ್ರು ತಿಳ್ಕೊಂಡು ಬಾಳು ಲಕ್ಷಣ ಅಂತ ಹೇಳಿ. ಆ ಆವತ್ ತಿಳಿಲಾರ್ದ ಬಾಯಿ ಮಾಡಿಕಿಸಿ ನಿನ್ನ ಬಾಯಾಗೂ ಮಣ್ಣು ಹಾಕಿದಿ, ನನ್ನ ಬಾಯಾಗೂ ಮಣ್ಣು ಕೆಡಿದಿ. ನೋಡಿಲಿ, ಪ್ರಪಂಚದಾಗ ಎಷ್ಟು ಮಂದಿ ಇಲ್ಲ. ಆ ಗಂಡನ ಕಣ್ಣಾಗ ಮಣ್ಣುಗದ ಗರ್ತಿ ಹಂಗ ಇನ್ನೊಬ್ಬನ ಜೋಡಿ ಸಂಸಾರ ಮಾಡೋ ಸತಿ ಸೂಡ್ಯಾರ ಎಷ್ಟು ಮಂದಿ ಇಲ್ಲಿ ಜಗತ್ತಿನಾಗ. ಆ ನಾ ಹೇಳಿದ ಕರೆ ಅಂತ ಈಗ ನಿನ್ನ ಮನಸ್ಸಿಗೆ ಕರೆ ಅನಿಸ್ತಿಲ್ಲೋ? ಮತ್ತ್ಯಾಕ ತಡ? ನನ್ನ ಹೆಂಡತಿನೂ ಇವತ್ತು ತವರ ಮನೆಗೆ ಹೋಗ್ಯಾಳ, ನಿನ್ನ ಗಂಡ ಹೊಲದಾಗ ಅದಾನ. ಇವತ್ತ ನೀನ ಗೌಡತಿ, ನಾನ ಗೌಡ.
ಗೌಡ್ರ, ಈ ನಿಮ್ ಮಾತ್ ಕೇಳಿ ಹಾಲ್ ಕುಡ್ದಟ್ ಸಂತೋಷ ಆಗೇತ್ರಿ. ಈ ಬುತ್ತಿ ಕೊಟ್ಟ ಬರ್ತೇನ್ರಿ. ನಾ ಎಲ್ಲಿ ಬರ್ಬೇಕ್ ಹೇಳ್ರಿ, ನೀವ್ ಎಲ್ಲಿ ಇರ್ತೀರಿ ಅಲ್ಲೇ ಬರ್ತೇನ್ರಿ.
ನಿನಗ ಹಾಲು ಕುಡ್ದಟ್ಟ ಸಂತೋಷ ಆದ್ರ ನನಗ ಅಮೃತ ಕುಡದಟ್ಟ ಸಂತೋಷ ಆಗೈತಿ. ಯಾವ ಬುತ್ತಿ? ಆ ಗಂಡನ್ನು ತಲೆಯಾಗಿಂದ ಕಿತ್ತ ಹಾಕಿ ಬಿಡ. ಇವತ್ತ ನೀ ತಂದ ಬುತ್ತಿ ನನಗ ಅರ್ಪಿಸ್ಬೇಕ. ಇದಕ್ಕೇನಂತಿ?
ಗೌಡ್ರ, ನಮ್ ಮನ್ಯಾಗಿನ ಅಡ್ಗಿ ನೀವು ಊಟ ಮಾಡ್ತೀರ?
ನೀನ ನಮ್ಮಕ್ಕೆ ಆದ ಬಳಕ ನಿಂದು ನಂದನ್ನೋದು ಭೇದ ಭಾವನೆ ಯಾಕ? ಆ ನಿಂದೆಲ್ಲ ನಂದ ಅಂದ ಬಳಕ ಬುತ್ತಿನೂ ನಂದಲ್ಲ ಇವತ್ತ. ಬಾ ಮತ್ತ್ಯಾಕ?
ಆತ್ ಬರ್ರಿ ಗೌಡ್ರ, ನೀವು ಊಟ ಮಾಡ್ತೀನಂದ್ರ ನಾ ಊಟ ಮಾಡ್ಸೇ ಬಿಡ್ತೇನ್ರಿ ಇವತ್ತ. ಬರ್ರಿ.
ಹ್ಮ್ ಅಲ್ಲ, ನನ್ನ ಹೆಂಡತಿ ಬುತ್ತಿ ತಗೊಂಡ್ ಬರ್ತಾನ ಅಂತ ಹೇಳ್ಕಂದ, ಮೇವ್ ಹೋಗುದ್ ಬರ್ತಾನ ಅಂತ ಹೇಳ್ಕಂದ ಹೇಳ್ಯಾಳ. ಇನ್ನಾದ್ರೂ ಬರಾಕ್ ತಯಾರಿಲ್ಲ. ಹೊಟ್ಟೆರೆ ಹಸ್ದೈತಿ, ಯಾವಾಗ ಬರ್ತಾಳೋ ಯಾಂಬಲ್ಲ. ಏನು ಒಟ್ಟು ಹೋದ್ರ ಆ ಕಡೆ ಹೋಗುದು, ಒಟ್ಟ ಗಂಡ ಹಸ್ದಾನೋ ಇಲ್ಲೋ ಅನ್ನೋದು ವಿಚಾರ ಇಲ್ಲ ಒಂದ್ ಇಟು. ಒಟ್ಟು ಸಾಕ್ ಸಾಕಾಗಿ ಹೋಯ್ತಿ ಇವ್ರ ಕಾಲಾಗ. ಹಸದೇನೋ ಅವ್ನು ಏನಾರೇ ಮಾಡ್ಬೇಕು ಅನ್ನೋದು ಒಂದು ತಿಳಿಲ್ದಂಗ ಆಗೈತಿ. ಹ ನನ್ನ ಹೆಂಡತಿ ನಿನ್ನೆ ಹಿಡ್ದ ಮೋತಿ ಸಪ್ಪಗನ ಮಾಡ್ಯಾಳ. ಆರಾಮ ಐತಿ ಇಲ್ಲೋ ಯಾಂಬಲ್ಲ ಮೈಯಾಗ. ಆರಾಮ್ ಇರ್ಲಿಕ್ಕಂದ್ರ ದವಾಖಾನಿಗರಿ ಒಯ್ಬೇಕು. ಎಲ್ಲಿದ ಕಡೆ ಮತ್ತ ಅದಡ ಮೊದ್ಲ ಹವಾ ಸುಮಾರು ಐತಿ, ಎಲ್ಲಿದ ಕಡೆ ದವಾಖಾನಿಗರಿ ಹೋದ್ರ ಆತ್.
ಕಸ್ತೂರಿ, ಇಷ್ಟು ಬೇಗ ನೀ ನನ್ನ ಮಾತಿಗೆ ಹ್ಞೂ ಅಂತಿ ಅಂತ ನಾ ತಿಳ್ಕೊಂಡೇ ಇದ್ದಿದ್ದಿಲ್ಲ.
ಹೇಳ್ರಿ ಗೌಡ್ರ. ನೀವು ಹಿಂಗ ಅದಾರತ್ತ ನಾನು ತಿಳ್ಕೊಂಡಿದ್ದಿಲ್ರಿ ಗೌಡ್ರ.
ಇಂಥವ ಎಷ್ಟೋ ನನ್ನ ಜೀವನದಾಗ ಆಗಿ ಹೋಗ್ಯಾವ. ತಪ್ಪು ಮಾಡಾಗ ಎದಿ ಗಟ್ಟಿಯಾಗಿರ್ಬೇಕು. ಏನ್ ಹೇಳ್ತ? ನಿನ್ ಗಂಡ ಬರ್ಬೋದು, ಮೊದ್ಲ ಹೊಲ್ದಾಗ ಮೇವು ಮಾಡಾಕತ್ತೇನ. ಹಾ ಬಾ ದೌಡ್.
ಗೌಡ್ರ, ನನ್ ಗಂಡನ್ ನೆನಪ್ ತೆಗದ್ರಪ್ನ ನನಗ್ ಭಯಾನ ಹುಟ್ಟತ್ರಿ. ಬ್ಯಾಡ್ರಿ ಗೌಡ್ರ, ಗಂಡ ಇರಾಕಾಗ್ಲಿ ತಪ್ಪ ಮಾಡಬಾರ್ದತ್ತ ನನಗ ಅನ್ಸಾಕತೈತಿ. ಬ್ಯಾಡ್ರಿ, ನೀವ್ ಹೋಗ್ಬಿಡ್ರಿ ಗೌಡ್ರ, ಹೋಗ್ಬಿಡ್ರಿ.
ಕಸ್ತೂರಿ, ಇಷ್ಟಕ್ಕೆಲ್ಲ ಹೆದರ ಭಯ ಪಟ್ರೆ ಹೆಂಗ? ಆ ಬದುಕಿನಾಗ ನೀ ಬದಲಾಗಬೇಕ. ಆ ಮೈ ತುಂಬ ಬಂಗಾರ ತೊಡಬೇಕ, ರೇಷ್ಮಿ ಸೀರೆ ಉಡ್ಬೇಕ, <laughs> ಹಾಲು ಹಣ್ಣ ಊಟ ಮಾಡೋ ಸು ಕಾಲ ಬಂದೈತಿ. ಆ ಭಯ ಪಡ್ತೀನ ಬಾ.
ಬ್ಯಾಡ್ರಿ ಗೌಡ್ರ, ಬಿಟ್ ಬಿಡ್ರಿ. ನನಗ್ ಯಾಕೋ ಇದು ಸರಿ ಅಲ್ಲ ಅನ್ಸಾಕತೈತ್ರಿ. ಇಂತ ಕೆಲ್ಸ ಮಾಡದ ನನಗ್ ಯಾವಾಗೂ ಗೊತ್ತಿಲ್ರಿ ಗೌಡ್ರ. ಕಾಲ್ ಬದಲಾತು, ಅದಲ್ ಬದಲಾತು ಅಂತ ನೀವೆಲ್ಲ ಹೇಳತ್ತೀರಿ. ಬಂಗಾರ ರೊಕ್ಕ ರೂಪಾಯಿ ಅಂತ ಹೇಳ್ತೀರಿ ಕರೆ, ನನಗ್ ಯಾಕೋ ಹೆದರಿಕೆನ ಬರಾತೈತ್ರಿ ಗೌಡ್ರ. ಬ್ಯಾಡ್ರಿಪ್ಪ, ಹೋಗ್ಬಿಡ್ರಿ ಗೌಡ್ರ ನೀವು.
ಕಸ್ತೂರಿ, ಹಸದ ಹುಲಿ ಮುಂದೆ ಮಾಂಸ ಇಟ್ಟು ಕಸ್ಕೊಂಡ್ ಹೋದ್ರೆ ಅದು ಬಿಡ್ತೈತೆ ತಿಳ್ಕೊಂಡೇನ? ಬಾಯ್ ಮಾಡ್ಬೇಡ, ಸುಮ್ಮ ಬಾ.
ಬಿಡ್ರಿ ಗೌಡ್ರ, ನಿಮ್ಗೆ ಎಷ್ಟಾರ ಹೇಳೋದತ್ತನ್ರಿ ನಾ ಹೇಳಿರು ತಿಳ್ಕೊ ಹಂಗಲ್. ಬಿಡ್ರಿ, ಕೈ ಬಿಡ್ರಿ.
ಕಸ್ತೂರಿ, ಕೊಳ್ಳಾಗಿದ್ದ ಕರ್ಮನಿ ಸರ ಬದಲಾಗಬೇಕಂತ ಬಯಸಿ, ಉಟ್ಟ ಹರಕ ಸೀರಿ ದೂರ ಆಗಬೇಕಂತ ಬಯಸದಿ. ವಿಚಾರ ಮಾಡ,
ಆತ್ರಿ ಗೌಡ್ರ, ನೀವ್ ಹೇಳೋ ಮಾತಿನ್ಯಾಗ ಸತ್ಯ ಐತಿ ಅನ್ಸಾಕತೈತಿ. ಆ ಗಂಡನ ಜೊತೆ ಕೂಡಿ ಎಷ್ಟರ ಕಷ್ಟ ಅನುಭವಿಸ್ಬೇಕ್ರಿ. ಒಟ್ಟ ಖಾರ ರೊಟ್ಟಿ ತಿಂದ ನನಗನಕ ಸಾಕ್ ಸಾಕಾಗಿ ಹೋಗೈತ್ರಿ. ಇನ್ ಬಂಗಾರ ರೇಷ್ಮಿ ಸೀರಿ ಬರ್ತೈತಿ ಅಂದ್ರ ನಾ ಯಾಕ ಒಲ್ಲೆ ಅನ್ಬೇಕ್ರಿ? ಆತ ಬರ್ರಿ.
ಬದುಕಿನ ದಾರಿ ತಿಳ್ಕೋ ಲಕ್ಷಣ ಇದೆ. ಬಾ.
ಗೌಡ್ರ ಕಾಲಾನು ಇಲ್ಲಿ. ಏ ಏನ್ ಮಾಡತ್ತಿದ್ದಿ ಒಳಗ?
ರೀ ಯಾಕ್ರಿ, ಯಾಕ್ ಬಂದ್ರಿ?
ಯಾಕಂದ್ರ ಹಸು ಆಗೈತಿ.
ಹಸು ಆಗೇತ್ರಿ?
ಹಾ,
ನಿಮಗ್ ಹೇಳಿನ್ರಿಲ್ಲ ಹರ್ಯಾಗ ಹೋಗಾಗ, ನಿಮಗ ಬುತ್ತಿ ನೀರ ತಗೊಂಡ ಹೊಲಕ ಬರ್ತನಂತ ಹೇಳಿದ್ನಿ, ಆದ್ರೂ ಮನಿಗ್ ಬಂದಾರಿ.
ಮತ್ ಯಾವಾಗ ಬರೋದ ಅಲ್ಲಿ ನೋಡಿ ನೋಡಿ ಸಾಕಾಗಿ ಬನ್ನಿ ಇಲ್ಲಿ ಮನಿಗ್ ವಾಪಸ್.
ಹಾ, ಈಗ ಏನ್ ಮಾಡತ್ತೀರಿ?
ಗೌಡ್ರ ಕಾಲಮರಿ ಯಾಕೆ ಇಲ್ಲಿ?
ಹಾ, ಯಾಬಲ್ರಿ, ನನಗೇನು ಗೊತ್ತಿಲ್ರಿ. ನಾ ಒಳಗ ಅಡಿಗೆ ಮಾಡಾಕತ್ತಿದ್ನಿ, ಅಡಿಗೆ ಮಾಡಿ ನಿಮ್ಗ ಬುತ್ತಿ ತರಕಿದ್ನಿ, ನಾ ಗೌಡ್ರನ್ನ ನೋಡಿಲ್ರಿ.
ನಿನಗ್ ಗೊತ್ತಿಲ್ಲ ಅಂದ್ರ ಗೌಡ್ರ ಕಾಲಮರಿ ಇಲ್ಲಿ ಯಾಕ?
ಅಲ್ರಿ, ಕೇಳಿದ ಮಾತ ಹೊಳೆ ಕೇಳ್ತೀರಿ, ಹೊಳೆ ಕೇಳಿದ್ರ ನಾ ಏನ್ ಹೇಳ್ಬೇಕ್ ನಿಮಗ? ಗೊತ್ತಿಲ್ಲ ಅಂತ ಹೇಳಾಕತ್ತೇನಿ.
ನಾ ಹೇಳ್ತೀನಿಲ್ಲ ಅದನ್ನ. ಯಾಕೋ ಗೌಡ್ರ ಕಾಲ್ ಮರಿ ಇಲ್ಲ? ಯಾಕಂದ್ರೆ ಇದು ನನ್ನ ಮನಿ, ಇದು ನನ್ನ ವಸ್ತು. ಆ
ಗೌಡ್ರ ಇಲ್ಲೇ ಒಳಗದಾರಂದ್ರ ಮಾತ ಮುಗಿದ್ ಹೋಗಿತ್ಲ.
ಆಕಿ ಸಣ್ಣಕ್ಕಿ, ತಿಳ್ಕೊಂಡು ನಡಿಬೇಕಾಗಿದೆ ನಿನ್ನ ಕರ್ತವ್ಯ. ಕಸ ತೆಗೆದಿಲ್ಲೋ
ತೆಗ್ದದಿವ್ರಿ, ಆಳುಗಳು ಊಟಕ್ಕೆ ಬಿಟ್ಟಿದ್ವ್ರಿ, ನನಗೂ ಹಸು ಆಗಿದ್ವು, ಅದಕ್ಕಾಗಿ ಊಟಕ್ಕೆ ಬಂದಿನ್ರಿ.
ಕಸ್ತೂರಿ?
ಗೌಡ್ರ?
ನಿನ್ನ ಗಂಡ ಹಸ್ದಾನಂತ ಊಟ ಮಾಡಿಸ್ತೀಯ?
ಹ್ಞೂನ್ರಿ,
ಮಾಡಿಸ್.
ಬರ್ರಿ ಉಣ್ಣಕ್ರೆ.
ಕಸ್ತೂರಿ, ಊಟ ಮಾಡಿಸ್ತಾನಂತೇಳಿ ಗಂಡನ ಮುಂದೆ ಕುಂಡ್ರಸ್ಕೊಂಡ್ ಕುಂಡ್ರಬೇಡ, ಊಟ ಮಾಡಿಸಿ ಹೊರಗೆ ಕಳಿಸು.
ಹೇಳ್ರಿ ಗೌಡ್ರ. ಹಾ
ಏಯ್, ಊಟ ಮಾಡಿ ಆಳ ಮುಂದೆ ನಿಂತು ದಗದ ಮಾಡಿಸ್ಕೋಬೇಕು ನೀ. ದೌಡ್ ಬಾ.
ಆಯ್ತಾಳ್ರಿ ಗೌಡ್ರ, ಊಟ ಮಾಡಿದಾರನ ಬರ್ತಾರ, ಬರ್ರಿ ಉಣ್ಣಕ್ರೆ.
ಆಯ್ತಾಯ್ತು. ಏಯ್ ನಿಂದ್ರಿಲ್ಲಿ,
ಯಾಕ್ರಿ?
ಗೌಡ ಯಾಕೆ ಬಂದಿದ್ದ ಮನೆಗೆ?
ಆ ಅಲ್ರಿ, ಗೌಡ್ರ ಎದಕ್ ಬಂದ್ರ ನಾನು ಕೇಳಿದ್ರ ನಾ ಏನ್ ಹೇಳ್ಬೇಕ? ಆಗ ಗೌಡ್ರಿದ್ರ ಗೌಡ್ರನ್ನ ಒಂದ್ ಮಾತ್ ಕೇಳ್ಬೇಕಾಗಿತ್ರಲ್ಲ ನೀವು.
ಮಾತಿಗೆ ಮಾತು ಬೆಳ್ಸಾಕ್ ಹತ್ತಿದೆ ಅಂದ್ರ ಗೌಡ್ಗ ನಿನಗ ಏನ್ ಸಂಬಂಧ ಹೇಳ ನನಗ ಮೊದಲು.
ನೋಡ್ರಿ, ನೀವ್ ಏನ್ ತಿಳ್ಕೊಂಡರ್ಲಿ ಅದ ಸಂಬಂಧ ಐತಿ ಗೌಡ್ರಿಗೆ ನನಗ. ಅದಕ್ ನೀ ಏನ್ ಮಾಡ್ತಿ ಈಗ? ಏನ್ ಮಾಡವ?
ಒದ್ದು ಮನಿ ಬಿಟ್ಟು ಹೊರಗ್ ಹಾಕ್ತಾನ.
ಮನಿ ಎಲ್ಲೈತ್ರಿ ನಿಮ್ ಮನಿ? ಇದು ನಮ್ಮ ಗೌಡ್ರ ಮನಿ ಅಂದ್ರ ನನಗ್ ಸಂಬಂಧ ಪಟ್ಟಿದ್ದ, ನಿಮ್ದು ಅಲ್ಲ. ನಡ್ರಿ, ನೀವ ಹೊರಗ್ ಬೀಳ್ರಿ ಇಲ್ಲಿಂದ.
ಲೇ ಲೇ, ನಿನಗ ನಾನು ತಾಳಿ ಕಟ್ಟಿದ ಗಂಡದನ್ ಲೇ.
ಗಂಡ ತಾಳಿ ಕಟ್ಟಿದ್ ಗಂಡ ಅನ್ನೋದ ನನಗೂ ಗೊತ್ತೈತಿ. ನೀವು ತಾಳಿ ಕಟ್ಟಿದ್ ಗಂಡ ಯಾವಾಗಿದ್ರಿ ಅವಾಗಿದ್ರಿ, ಈಗಲ್ಲ. ಅದಕ್ಕ ಹೇಳ್ತಾನ, ನಿಮ್ ಇಷ್ಟ ಬಂದ್ರ ಇರ್ರಿ, ಸಾಕಾದ್ರ ಹೋಗ್ರಿ.
ಇದನ್ನ ನೀ ಮಾತಾಡಕತ್ತಿಲ್ಲ, ಇತರ ಹಿಂದ ಬಲವಾದ ಯಾವ್ದೋ ಒಂದ ಬೆಂಬಲ ಐತಿ ನಿನ್ನ ಹಿಂದ.
ಹ್ಮ್ ಐತಿ, ಇಲ್ಲ ಅಂತ ಹೇಳಿದಾರ ಯಾರ? ಬಲವಾದ ಬೆಂಬಲ ನನ್ ಹಿಂದ ಐತಿ ಅತ್ತ ನಿನಗ ಈ ರೀತಿ ಮಾತಾಡಕತ್ತೇನಿ. ನೋಡ್ರಿ, ನನಗ ಹೊಳ್ಳಿ ಮಾತಾಡ್ಬೇಡ್ರಿ. ನಿಮಗ ಇಷ್ಟ ಆತು ಇರ್ರಿ, ಕಷ್ಟ ಆದ್ರ ಹೊರತು ಹೋಗ್ರಿ. ನಾ ದುಡ್ಕೊಂತಿತ್ತನು ಇದ ಮನ್ಯಾಗ ಇರ್ತನು.
ಲೇ, ಮೋಸ ಮಾಡಿ ನಂಬಿಸಿ ನನ್ನ ಮೋಸ ಮಾಡಿ ನಿನಗೇನಿದು ಸರಿ ಅನ್ಸಂಗಿಲ್ಲ. ದೇವ್ರ ನಾಳೆ ಮ್ಯಾಲ ನಿನ್ನ ನೋಡ್ಕೋತಾನ, ಬಿಡಂಗಿಲ್ಲ ನೋಡಕಿತ್ತ.
ಸಾಕು ಹೋಗ್ರಿ.
ಹಾ.
ಹಾ.
ನಮ್ಮ ಅಣ್ಣ ಫೋನ್ ಹಚ್ಚಿ ಬಾಳ್ ಚಲೋ ಮಾಡಿದ್ ನೋಡ. ಮತ್ತ ಬ್ಯಾಡವಾ ದವಾಖಾನಿಗೆ ಬರ್ಬ್ಯಾಡತ್ತ ಅಂತ ಹೇಳಿದ. ಅದಕ್ಕ ನನ್ ಗಂಡಗೂ ನಾ ರೊಟ್ಟಿ ಮಾಡಿದ್ದಿಲ್ಲ ಮನ್ಯಾಗು, ಬಾಳ್ ಚಲೋ ಆತವ, ನನ್ ಗಂಡ ಹಾಳರಿ ಆಕೈತಿ.
ನನ್ನ ಹೆಂಡತಿ ಗೌಡ್ರ ಮನಿ ಬಿಟ್ಟ ಯಾವಾಗ ಮನಿ ಬಿಟ್ಟು ಹೋಗುನು ಅಂತ ಹೇಳ್ಕೊಂಡ್ ಹೇಳ್ತಿದ್ರು. ಇವತ್ತು ನನಗ ನೀ ಬೇಕಾದ್ರೆ ಇಲ್ಲಿ ಇರು, ಬ್ಯಾಡಾದ್ರ ನೀ ಹೋಗತ್ ಹೇಳ್ಕೊಂಡ್ ಹೇಳಕತ್ತಾಳ. ನನಗ ನನಗ ಒಂದೂ ತಿಳಿಲ್ದಂಗ ಆಗೈತಿ. ಯಾತ್ ಹೋಗ್ಬೇಕು, ಏನು ಮಾಡ್ಬೇಕು ಒಂದು ತೋರ್ಸ್ದಂಗ ಆಗೈತಿ. ನನಗೆ ಏನು ಮಾಡೋದು ಗೊತ್ತಾಗ್ವಲ್ದು. ಇದನ್ನೆಲ್ಲ ನೋಡಿದ್ರ ಗೌಡ್ರನ್ನ ಮನ್ಯಾಗ ಇಟ್ಕೊಂಡು ಕೆರಿಂದ ಇಲ್ಲ ಅಂತ ಹೇಳಕತ್ತಾಳ. ಗೌಡ್ರಿಗೆ ಆಕೆಗೆ ಏನೋ ಸಂಬಂಧ ಇರ್ಬೇಕು ಅಂದಾಗ ಈ ರೀತಿ ಮಾಡಾಕತ್ತಿರ್ಬೇಕಲ್ಲ ನನಗ. ಹೌದು, ನನಗ ಅನಿಸೈತಿ, ನನಗ ನನಗ ಈಗ ಆಕಿನ ಏನು ಮಾಡಬೇಕು?
ಮಲ್ಲು, ಏ ಮಲ್ಲಣ್ಣ, ಯಾಕೆ ಹಿಂಗ್ ಕೂತಿ?
ಗೌಡ್ತಿ ಏನಿಲ್ರಿ ಅವರ, ಏನಿಲ್ರಿ
ಏನಿಲ್ಲ ಮತ್ ಯಾಕೆ ಕೂತದಪ್ಪ ಹಿಂಗ್ ದಿಂಗ್ ಮಾಡದ?
ಅವರ, ಏನಿಲ್ರಿ. ಮೇವ್ ಮಾಡಾಕತ್ ಹೇಳ್ಕರಿಂದ ಬಂದಿನ್ರಿ, ಅದಕ್ಕ ಸುಮ್ಮನ ಕೂತೀನ್ರಿ.
ಮಲ್ಲಣ್ಣ, ನೀ ಎಂದೂ ತಳಗ್ ಚೆಂಡ್ ಹಾಕೊಂಡ ಹಿಂಗ್ ಕುಂಡ್ರಾಮಲ್ಲ. ಆ ಯಾಕೆ ಕೂತದಿ? ಏನ್ ವಿಷಯ ಮುಚ್ಚಿಟ್ಟದಿ ಹೇಳದ ನನ್ ಮುಂದ. ನಾನು ನಿಮ್ಮ ತಾಯಿ ಇದ್ದಂಗ, ಹೇಳ ನನ್ ಮುಂದ.
ಅವರ ಏನಿಲ್ಲ ಅಂತ ಹೇಳಿನಲ್ರಿ, ಮೇವ್ ಮಾಡೋದೈತ್ರಿ, ಬರ್ರಿ ಹೋಗುಣ.
ಏ ಮಲ್ಲ, ನಿಂದ್ರ.
ಏನಾತ್ರಿ
ನನಗೇನಾಗಿಲ್ಲ, ನಿನಗ ಏನಾಗೈತಿ ನನಗ್ ಹೇಳ. ಹೇಳಿದ್ರ ನನ್ನ ಮ್ಯಾಗ ಆಣಿ.
ಅವರ? ಹಾನಿ ಹಾಕಿ ತಪ್ಪು ಮಾಡಿಬಿಟ್ರಿ ನೀವು, ತಪ್ಪು ಮಾಡಿಬಿಟ್ರಿ. ಯಾಕಂದ್ರ ಹೇಳಿದ್ರ ಒಂದ್ ಕಡೆ ಜೀವ ಹೋಗ್ತೈತಿ, ಒಂದ್ ಕಡೆ ಮಾನ ಮರ್ಯಾದೆ ಹೋಗ್ತೈತಿ. ಏನಂತ ಹೇಳ್ರಿ, ಏನಂತ ಹೇಳಿ?
ಮಲ್ಲ, ಜೀವ ಹೋಗುವಂತದ್ ಏನಾಗೈತು?
ಅವರ ನಿನ್ನ ಗಂಡ ನಂಬಿಸಿ ನನ್ನ ಕುತ್ತಿಗೆ ಕೋದು ಬಿಟ್ಟ.
ಏಯ್, ಯಾರ ಬದ್ದಲ್ ಮಾತಾಡತ್ತದಿ? ನನ್ನ ಗಂಡ ಅಂತದ್ ಏನ್ ಮಾಡಿದ್ ನಿನಗ?
ನಿನ್ನ ಗಂಡ ನನ್ನ ಹೆಂಡತಿ ಜೋಡಿ ಕಳ್ಳ ಹಾದ್ರ ಮಾಡಾಕತ್ಯಾನ.
ಏನಂದಿ? ಏಯ್, ನನ್ನ ಗಂಡ ಅಂದ್ರ ಏನ್ ತಿಳ್ಕೊಂಡದೀನಿ? ಆ ಕಸ ತೆಗಿ ಹೆಂಗಸನ್ ಮ್ಯಾಲ ಆದ್ರ ಹೊನ್ಸೇದಿ, ನನಗ ಕೇಳಕ ಅಸಹ್ಯ ಆಕೈತಿ.
ಅವರ ನೀವು ತಿಳ್ಕೊಂಡ್ರಿ ನಿನ್ನ ಗಂಡ ಒಬ್ಬ ಶ್ರೀರಾಮಚಂದ್ರ ಅಂತ. ಅವನು ಶ್ರೀರಾಮಚಂದ್ರ ಅಲ್ರಿ. ಅವರ ನೀವು ತಿಳ್ಕೊಂಡರಿ ನಿನ್ನ ಗಂಡ ಒಬ್ಬ ಶ್ರೀರಾಮಚಂದ್ರ ಅಂತ, ಆದರೆ ಅವ ಬಾ ಕೀಚಕ.
ಈ ಮಾತ ನನ್ನ ಮುಂದಂದಿ ಸರಿ, ಇನ್ನೊಬ್ರ ಮುಂದೆ ಎಲ್ಲಾರ ಹೇಳ್ದೆ ಅಂದ್ರ ನಿನ್ನ ಕುತ್ತಿಗೆನ ಹೆಚ್ಚಕ್ತಾನ.
ಅಗಿರಿ ಕೈ ವಿದ್ದ ವಿಷಯ ನಿಮ್ ಮುಂದೆ ಹೇಳೇನ್ರಿ. ಇನ್ ಮುಂದ ಸರಿ ತಪ್ಪ ವಿಚಾರ ನೀವ ವಿಚಾರ ಮಾಡ್ರಿ.
ನನ್ನ ಗಂಡ ಹಾದ್ರ ಮಾಡಿದ ಕಣ್ಣಾರ್ಲೆ ನೋಡಿ ಏನ?
ಕಣ್ಣಾರ್ಲೆ ನೋಡಿ ಪ್ರತ್ಯಕ್ಷ ಕಂಡು ನಿನ್ನ ಮುಂದೆ ಹೇಳಾಕತ್ತೀನ್ರಿ ನಾ ಈಗ.
ಮಲ್ಲ, ತಪ್ಪೋ ಸರಿಯೋ ನಾ ವಿಚಾರ ಮಾಡ್ತೀನಿ. ಇದು ನಮ್ಮ ಮನಿ ಮರಾದಿ ಪ್ರಶ್ನೆ. ನನ್ನ ಮುಂದ್ ಹೇಳ್ದಂಗ ಯಾರ ಮುಂದ್ ಹೇಳ್ಬೇಡ ಮಲ್ಲ.
ಅಂದ್ರ ನಿನ್ನ ಗಂಡಗ ನನ್ನ ಹೆಂಡತಿನ ಬಿಟ್ಟ ಕೊಟ್ಟು ಹೋಗ್ಬಿಡ್ಲೇನ? ಹಂಗ ಹೋಗಂಗಿಲ್ರಿ ಅವರ, ಹಂಗ ಹೋಗಂಗಿಲ್ಲ. ಎಡ್ಡತ್ರೊಳಗ ಒಂದ್ ತೆಗ್ದ ಹೋಗ್ತೀನಿ. ಹಾ.
ಏ ಮಲ್ಲ, ಮಲ್ಲ.